ಅತ್ತೆ, ರಮ್ಯ ಇರ್ತಾಳೆ ಇಷ್ಟೊತ್ತಿನಲ್ಲಿ. ನಡಿಯೇ ನೋಡ, ನಡಿ, ಯಾರಾದ್ರೂ ಇರ್ತಾರೆ. ಓ, ಇವಳಿದ್ದಾಳೆ ನಾದ್ನಿ, ಏನು ಓದ್ತಾ ಇದ್ದಂಗಿದ್ದಾಳೆ. ಹಾ, ಇವಳ ಹೆಸರು ಎಂತದು? ಆಶಾ. ಏ ಆಶಾ, ಆಶಾ. ಓ ಅತ್ತೆ, ಹೇ, ಅಕ್ಕ ಬರ್ರಿ, ಕೂತ್ಕೋ ಬರ್ರಿ. ಏನಮ್ಮ ಆಶಾ, ಎಲ್ಗೋದ್ಲು ನನ್ನ ಮಗಳು ರಮ್ಯಾ? ಅತ್ತಿಗೆನಾ? ಅತ್ತಿಗೆ ಅಮ್ಮನ ಜೊತೆಗೆ ಎಲ್ಲ ಕೆಲ್ಸಕ್ಕೆ ಹೋಗಿದ್ದಾರೆ. ಹಾ, ಬನ್ನಿ, ಕೂತ್ಕೋ ಬನ್ನಿ. ನೋಡ್ದೇನತ್ತೆ, ಕೂಲಿ ಹೋಗೋಳಂತೆ. ಅದಕ್ಕೆ ನಾನು ಕೂಲಿ ಹೋಗಿದ್ರು ಹೋಗಿರ್ಬೋದೇನೋ ಅಂತ ಅನ್ಕೊಂಡೆ. ಇಲ್ಲಿ ನೋಡಿದ್ರೆ ಹಂಗೆ ಆಗೈತಿ. ಅಲ್ಲ, ಓದಿರೋಳ ಹಿಂಗೆ ಕೂಲಿ ಕರ್ಕೊಂಡು ಹೋಗ್ತಾಳಲ್ಲ ಅಯ್ಯಮ್ಮ, ಏನು ಅನ್ಸಲ್ವೇ? ಹಾಂ, ಅಯ್ಯೋ ಹೋಗ್ಲಿ ಬಿಡು, ಇನ್ನೇನು ಮಾಡೋಕ್ಕಾಗುತ್ತೆ. ಓದಿದಾಳೆ ಅಂತೇಳಿ ಏನು ಕೆಲ್ಸಕ್ಕೆ ಹೋಗಿ ಸೇರೋಕ್ಕಾಗುತ್ತೆ? ಈ ಗೌರ್ಮೆಂಟ್ ಕೆಲಸನೂ ಇಲ್ಲ ಇಲ್ಲಿ ಹಳ್ಳೀಲಿ, ಯಾವ ಕೆಲಸಕ್ಕೂ ಹೋಗೋಕ್ಕೂ ಆಗಲ್ಲ. ಹ್ಞೂ, ಇಲ್ಲ ನಾನು ಗಾರ್ಮೆಂಟ್ಸ್ ಗಾರ್ಮೆಂಟ್ಸ್ ಇದ್ದಿದ್ರೆ ಅಲ್ಲ ನಾವು ಹೋಗ್ಬೋದಾಯ್ತು ಯಾವ್ದಾರ ಸೂಪರ್ವೈಸರ್ ಕೆಲಸಕ್ಕೆ. ಹ್ಞೂ, ಏನಕ್ಕ ಹಂಗೆ ಮಾತಾಡ್ತಾ ಇದ್ದೀರಾ? ಕೂತ್ಕೊ ಬರ್ರಿ, ಬರ್ತಾರೆ ಇವಾಗ. ಇನ್ನೇನು ಸಾಯಂಕಾಲ ಆಯ್ತಲ್ಲ, ಈಗಲೂ ಆಗ್ಲೂ ಬರ್ತಾರೆ, ಕೂತ್ಕೊ ಬರ್ರಿ. ಏನೇ ಆಶಾ, ಅದು ಏನು ಓದ್ತಾ ಇದೀಯಾ? ಹಾ, ನಿಂದಿನ್ನ ಮುಗ್ದಿಲ್ಲ ಓದೋದು? ಈ ಓದೋದು ಮುಗ್ದಿದೆ. ನಾನು ಯಾವುದೋ ಒಂದು S D A F D A exam ಕಟ್ಟಿದ್ದೆ, ಅದಕ್ಕೆ ಪ್ರಿಪೇರ್ ಆಗೋಣ ಅಂತ ಓದ್ಕೊಂಡು ಬರ್ಕಂತ ಇದ್ದೆ ಪಾಯಿಂಟ್ಸ್ ಪಾಯಿಂಟ್ಸ್ ಎಲ್ಲಾನು. ಹ್ಞೂ, ಅಯ್ಯೋ ಎಷ್ಟು ಓದಿರೋ ಅಷ್ಟೇ ಬಿಡಮ್ಮ. ಹಾ, ಸುಮ್ಮನೆ ಯಾಕೆ ಅವೆಲ್ಲ ಓದೋದು ಗೀದೋದು ಅಂತ ತಲೆ ಕೆಡಿಸ್ಕೊಂತೀಯ? ಸುಮ್ಮನೆ ಮದುವೆ ಆಗಿ ಸಂಸಾರ ಅಂತ ನೋಡ್ಕೊ. ಹಾ, ಇಲ್ಲ ಆಂಟಿ, ನಾನು ಯಾವುದಾದ್ರೂ ಗೌರ್ಮೆಂಟ್ ಜಾಬ್ ತಗೋಬೇಕು. ಗೌರ್ಮೆಂಟ್ ಜಾಬ್ ತಗೊಂಡು ಆಮೇಲೆ ಮದುವೆ ಆಗಬೇಕು ಅಂತ ಯೋಚನೆ ಮಾಡಿದ್ದೀನಿ. ಹಾಂ, ಹೌದಾ? ಮತ್ತೆ ನೀನು ಯಾವುದೋ ಹುಡುಗನ ಲವ್ ಮಾಡ್ತಾ ಇದ್ಯಾ ಅದು ಇದು ಅಂತ ಹೇಳ್ತಾ ಇದ್ಲು ನಿಮ್ಮ ಅತ್ತಿಗೆ, ನನ್ನ ಮಗಳು ರಮ್ಯಾ. ಹಾ, ಏನ್ ಮಾಡಿದೆ? ಯಾಕೆ ಅದನ್ನೆಲ್ಲ ಬಿಟ್ಬಿಟ್ಟ? ಅಯ್ಯೋ ಲವ್ವಾ? ಲವ್ ಇಲ್ಲ ಗಿವ್ ಇಲ್ಲ, ಅದೆಲ್ಲ ಹಳೆ ಕತೆ. ಅದೆಲ್ಲ ಬಿಟ್ಟು ನಾನು ಕೆಲಸ ತಗೋಬೇಕು ಅಂತ ಎಕ್ಸಾಮ್ ಕಟ್ಕೊಂಡು ಓದ್ತಾ ಇದ್ದೀನಿ. ಹ್ಞೂ, ಓದ್ಬಿಟ್ಟು ದೊಡ್ಡ ಕೆಲಸ ತಗೊಂಡು ಆಮೇಲೆ ದೊಡ್ಡ ಕೆಲಸದಲ್ಲಿರೋನ್ನೇ ನಾನು ಮದುವೆ ಆಗೋದು. ಹ್ಞೂ, ಹಾಂ, ದೊಡ್ಡ ಕೆಲಸ ಅಂದರೆ ದೊಡ್ಡ ಕೆಲಸ ಅಂದರೆ ದೊಡ್ಡ ಕೆಲಸ ಅಲ್ಲ, ಒಳ್ಳೆ ಹುಡುಗನ್ ನೋಡಿ. ನಾನು ಒಂದು ಕೆಲಸ ತಗೊಂಡಿರ್ತೀನಲ್ಲ, ನನಗೆ ತಕ್ಕಂಗೆ ಅವನು ಒಂದು ಕೆಲಸದಲ್ಲಿದ್ರೆ ಚೆನ್ನಾಗಿರುತ್ತೆ ಜೋಡಿ ಅಂತಾನ. ಹ್ಞೂ, ಅದೇ ನನ್ನ ಆಸೆ. ಹ್ಞೂ, ಸರಿ ಸರಿ ಅಂತನ್ನ ಹುಡುಕಿ ನೀ ಮದುವೆ ಮಾಡಬೇಕು ಅಂದ್ರೆ ನಿಮ್ಮ ಅಣ್ಣ ಇನ್ನು ನಿಮ್ಮ ಅಮ್ಮ ಇನ್ನೂ ಯಾವ್ದಾರ ಬ್ಯಾಂಕ್ ದರೋಡೆ ಮಾಡ್ಬೇಕಾಗತ್ತೆ. ಹಾ, ಹೌದಾ? ಯಾಕೆ ಯಾಕೆ ಅಂತ ಕೇಳ್ತಾ ಇದೆಯಲ್ಲೇ ಆಶಾ? ಹಾ, ನಿಮ್ಮ ಮನೆಗೆ ನೋಡಿದ್ರೆ ಬಡತನ, ಕೂಲಿ ಮಾಡ್ಕೊಂಡು ಜೀವನ ಮಾಡೋರು ನಿಮ್ಮ ಅಮ್ಮಯ್ಯ, ನಿಮ್ಮ ಅತ್ತಿಗೆ, ನಿಮ್ಮ ಅಣ್ಣಯ್ಯ ಎಲ್ಲಾರು. ಅಂತದ್ರಾಗೆ ಅಂತ ದೊಡ್ಡ ಕೆಲಸ ಹುಡುಗನ ನಿನ್ನ ನಿನಗೆ ಹುಡುಕಿ ಮದುವೆ ಮಾಡಕ್ಕಾಗುತ್ತಾ? ಹಾ, ಅದೆಲ್ಲ ಕನ್ಸು ಅಷ್ಟೇನೆ. ಹಾ, ಅಯ್ಯೋ ಏನಾಗುತ್ತೋ ಏನೋ, ನೋಡೋಣ ಬಿಡಿ ಮುಂದೆ. ಹಾ, ನಾನೇ ಕೆಲಸ ತಗೊಂಡು ನಾನೇ ದುಡಿದ್ರೆ ಯಾರಾದ್ರೂ ನನ್ನ ಮೆಚ್ಚು ಅಂತ ಹುಡುಗ ಬಂದೇ ಬರ್ತಾನೆ. ಅಮ್ಮ, ಮಧು ಯಾವಾಗ ಬಂದ್ರಿ? ಇವಾಗ ಒಂದ್ ಸ್ವಲ್ಪ ಹೊತ್ತಾಯ್ತು ಕಣೆ ಮಣಿ. ಹ್ಞೂ, ಎಲ್ಲಿಗೆ ಹೋಗಿದ್ದೆ? ಕೂಲಿ ಹೋಗಿದ್ದ? ಹೌದಮ್ಮ, ಹಿಂಗೆ ಯಾರಿಗೋನ ಕಳೆ ತೆಗಿಯಕ್ಕೆ ಹೋಗಿದ್ದೆ. ಹ್ಞೂ, ನಮ್ಮ ಅತ್ತೆ ಅಲ್ಲೆಲ್ಲೋ ಸೊಪ್ಪೈತೆ ಸ್ವಲ್ಪ ಕಿತ್ಕೊಂಡು ಬರ್ತೀನಿ ನಿಮ್ಮ ಅಂತಕ್ಕೆ ಹೋಗು ಅಂದ್ರು, ಅದಕ್ಕೆ ನಾನು ಬಂದೆ. ಹ್ಞೂ, ಕುಡಿಯೋಕೆ ಟೀ ಕಾಫಿ ಏನಾನ ಕೊಡ್ಲಾ? ಕೊಟ್ಲೋ ಇಲ್ವಾ ಆಶಾ? ಏನಾನ ಟೀ ಕಾಫಿ ಏನಾನ ತಂದು ಕೊಡಕ್ಕಿಲ್ವಾ? ಅಯ್ಯೋ ಅತ್ತಿಗೆ, ಅವ್ರಿನ್ನು ಇವಾಗ ಬಂದ್ರು, ಕೂತ್ಕೊಂಡು ಮಾತಾಡ್ತಿದ್ರು ಇಷ್ಟೊತ್ತುನು.
ನಾನು ಓದ್ಕೊಂತ ಇದ್ದೆ, ಅದು ನಾನು ಕೇಳಲಿಲ್ಲ. ಸರಿ ಆಯ್ತು ಇರ್ರಿ, ತಗೊಂಬಂದು ಕೊಡ್ತೀನಿ. ಇನ್ನೂ ಯಾಕೆ ಕೊಟ್ಟಿಲ್ಲ ಅಲ್ವೇ? ಬಂದರ್ಗೆ ನೀರು ಕುಡಿತೀರಾ, ಕಾಫಿ ಕುಡಿತೀರಾ, ಟೀ ಕುಡಿತೀರಾ ಅಂತ ಕೇಳೋದ್ ಬಿಟ್ಟು ಸುಮ್ಮನೆ ಓದ್ಕೊಂಡು ಕುತ್ಕೊಂಡಿದ್ಯಾ? ಅಯ್ಯಯ್ಯ, ಪುಸ್ತಕನ ಎತ್ತಿಕ್ಕು, ನೀನೇ ಏಟ್ ಓದಿರೋ ಅಷ್ಟೇನೆ ಗೌರ್ಮೆಂಟ್ ಕೆಲಸ ಸಿಗೋದು ಅಷ್ಟ್ರಾಗೆ ಐತಿ. ಈಗ ದುಡ್ಡಿರೋರ್ಗಷ್ಟೇ ಕೆಲಸಗಳು ಸಿಗೋದು. ಹಾ, ನೀನು ಓದಿ ಪರೀಕ್ಷೆ ಬರ್ದ್ ಪಾಸಾಗಿ ಕೆಲಸ ತಾಂತೀನಿ ಅನ್ನೋದು ಕನಸು. ಹಾ, ಹಂಗೆಲ್ಲ ಯಾಕೆ ಹೇಳ್ತೀರಾ ಅದ್ಗೆ? ನಾವು ಪ್ರಯತ್ನ ಪಟ್ರೆ ಸಿಗೋದು ಸಿಕ್ಕೇ ಸಿಗುತ್ತೆ. ಟೀ ತಂದ್ಕೊಡ್ತೀನಿ ನಿಮ್ಗೂ ಸೇರಿಸಿ, ಕೂತ್ಕೊಳ್ರಿ, ಟೀ ಕುಡಿಯೋರಂತೆ. ಮಧು ಅಮ್ಮ ಕುತ್ಕೊಳ್ರಿ. ಇನ್ನೇನಮ್ಮ ಸಮಾಚಾರ? ಹಾ, ಹೆಂಗ್ ನಡೀತೈತೆ ಗ್ರೀಸ್ ಅಂಗಡಿ? ಏನ್ ಚೆನ್ನಾಗಿ ನಡೀತೈತಾ ಹೆಂಗೆ? ಹಾ, ಅಯ್ಯೋ ನಂದೊಂಥರ ಕಷ್ಟ ಆದ್ರೆ ನಿಮ್ದು ಇನ್ನೊಂಥರ ಕಷ್ಟ. ಪಾಪ ನಿಮ್ಮ ನೆನೆಸ್ಕೊಂಡ್ರೆ ನನಗೆ ಅಳು ಬಂದಂಗಾಗುತ್ತೆ ಕಣಮ್ಮ. ಎಷ್ಟು ದಿನ ಅಂತ ಹೇಳಿ ಬಾಡಿಗೆ ಮನೆಗಿರ್ತೀರೋ ಏನೋ, ಹೆಂಗ್ ಕಷ್ಟ ಪಡ್ತಾ ಇದೀರೋ ಏನೋ ಅಲ್ಲಿ. ನನ್ಗಂತೂ ಅದೇ ಚಿಂತೆ ಆಗಿತ್ತು. ಹಾ, ಫೋನ್ ಮಾಡೋಣ ಅಂದ್ರೆ ಕರೆನ್ಸಿ ಬೇರೆ ಇರ್ಲಿಲ್ಲ, ಕೂಲಿ ಹೋಗೋದೇ ಆಗೋದು, ಬಂತಿದಂಗೆ ಸಾಕಾಗದ. ಯಾಕೆ ಬೇಡ ಅಂತ ಅಡುಗೆ ಮಾಡ್ಕೊಂಡು ಉಂಡು ಅದೇ ಮನೆ ಕೆಂತಿದ್ದೆ. ಹ್ಮ್, ಏನ್ ಮಾಡೋದು ನಮ್ ಕರ್ಮ. ಅಯ್ಯೋ ರಮ್ಯಾ, ನೀನ್ ಯಾಕೆ ಚಿಂತೆ ಮಾಡ್ತೀಯಾ? ಈಗ ನಮ್ಗೆ ಯಾವ ತೊಂದ್ರೆನೂ ಇಲ್ಲ. ಹಾ, ನಾವಿವಾಗ ಆರಾಮಾಗಿದ್ದೀವಿ. ಏನಮ್ಮ ಹೇಳ್ತಾ ಇದ್ಯಾ, ಯಾವ ತೊಂದ್ರೆನೂ ಇಲ್ಲ ಅಂದ್ರೆ? ಈಗ ನಿಮ್ಗೇನೇನೇನು ದುಡ್ಡೇನ್ ಮೇಲಿಂದ ಸುರಿದ್ಬಿಡ್ತಾ? ಈಗ ನಿಮ್ಗೆ ಊಟಕ್ಕೂ ಗತಿ ಇಲ್ದಂಗ ಆಗೈತಿ ತಾನೇ ಮನೆ ಬಿಟ್ಟು ಬಂದಾಗಿದ್ದಾನ? ಹಾ, ಅಯ್ಯೋ ರಮ್ಯಾ, ನಿನ್ಗಿನ್ನೂ ಗೊತ್ತಿಲ್ಲ ಅಲ್ವಾ? ಹಾ, ನಾವ್ ಅದಕ್ಕೆ ಅದನ್ನ ಹೇಳ್ಬಿಟ್ಟು ಹಂಗೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದ್ವಿ. ಈಗ ನಾವು ಬಾಡಿಗೆ ಮನೆಗಿಲ್ಲ, ಮುಂಚೆ ಇದ್ವಲ್ಲ ಹಳೆ ಮನೆ, ಆ ಮನೆಗೆ ಹೋಗಿದೀವಿ. ಹಾ ಹಾ, ನಿಜನ ನೀವ್ ಹೇಳ್ತಾ ಇರೋದು? ಹಾ, ಮತ್ತೆ ವಾಪಸ್ ಮನೆ ಕರ್ಕೊಂಡ್ಬಿಟ್ರಾ ನಂದಿನಿನೂ ಅಜ್ಜಿನ ಸುಮ್ಮನೆ ಬಿಟ್ರಾ ನೀವು ಮನೆಗೆ ಹೋದ್ರೆ? ಹಾ, ಹಂಗೇನು ಇಲ್ಲ, ಆದ್ರೆ ನಾವೇ ಹೋಗಿ ಆಸ್ತಿ ಭಾಗ ಕೊಡ್ರಿ, ಇಲ್ಲಾಂದ್ರೆ ನಮ್ಮನ್ನ ಮನೆಗೆ ಸೇರಿಸ್ಕೊಳ್ರಿ, ನಮಗೆ ಕಷ್ಟ ಆಗೈತೆ ಅಂತನ ಗೋಳಾಡದ್ವಿ. ಅದಕ್ಕೆ ಆ ಮುದ್ಕಿ ಸೇರಿಸ್ಕೊಂತು. ಹಾ, ಈಗ ಹೆಂಗೋ ಅಲ್ಲೇ ಇದ್ದೀವಿ, ಯಾವ ತೊಂದ್ರೆನೂ ಇಲ್ಲ. ಹಾ, ಬಾ ಹೋಗಿ ತುಂಗನ್ ಮನೇನ ನೋಡ್ಕೊಂಬರೋಣ. ಏನೋ ಹೊಸ ಮನೆ ಚೆನ್ನಾಗೈತೆ ಅಂತ ಹೇಳ್ತಾ ಇದ್ಲು ಅವರಮ್ಮಯ್ಯ ಅನಿಯ ಶಾಂತಮ್ಮ. ಹಾ, ಊರ್ ತುಂಬಾನ, ಅದಕ್ಕೆ ಹಂಗೇನೆ ನೋಡ್ಕೊಂಡು ಬರೋಣ ಅಂತನ ಬಂದ್ವಿ. ಬಾ ಹೋಗೋಣ. ಅಯ್ಯೋ ಇರಮ್ಮ, ಟೀ ಮಾಡ್ತಾ ಇದ್ದಾಳೇನೋ ಆಶಾ? ಅವಳು ಟೀ ಮಾಡೋ ಅಷ್ಟರಲ್ಲಿ ಅಷ್ಟೇನೆ, ಒಂದ್ ಗಂಟೆ ಆಗುತ್ತೆ. ಬಾರಮ್ಯ ಹೋಗಿ ನೋಡ್ಕೊಂಬರೋಣ ಬಾ, ಆ ತುಂಗಾರ್ ಮನೆ ಹೆಂಗೈತೆ ಅಂತನ. ಹೌದಾ, ಸರಿ ಆಯ್ತು ನಡಿ. ಏ ಆಶಾ, ಆಶಾ, ನಾವಿಲ್ಲೇ ಹೋಗ್ ಬರ್ತೀವಿ ತುಂಗಾರ್ ಮನೆ ಹತ್ರ. ಟೀ ಕಾಸ್ಬಿಟ್ಟು ಫ್ಲಾಸ್ನಾಕೆ ಒಯ್ದಿಕ್ಕು, ಹಾ ಬಂದು ಕುಡಿತಾರೆ. ಅಯ್ಯೋ ಅತ್ತಿಗೆ ಆಯ್ತು, ಇನ್ನೇನು ಸೋಸ್ತಾ ಇದ್ದೀನಿ, ತಗೊಂಡ್ಬರ್ತೀನಿ ಇರಿ, ಕುಡ್ದು ಹೋಗಿರಂತೆ. ಅಯ್ಯೋ ಈಗ ಕುಡಿಯಕ್ ಟೈಮ್ ಇಲ್ಲ, ಬರ್ತೀವಿ ಇರು. ಹಾ, ತುಂಗನ್ ಮಾತಾಡ್ಸ್ಕೊಂಡ್ ಬರ್ತೀವಿ. ಸರಿ ಅತ್ತಿಗೆ ಆಯ್ತು, ನಡಿ ಮಧು ಹೋಗೋಣ. ಹಾ ಅಮ್ಮ ನಡಿ ಹೋಗೋಣ. ರಮ್ಯಾ, ಆ ತುಂಗಾರ್ದು ಇದೇನ ಮನೆ? ಹೊಸ ಮನೆ ಇದ್ದಂಗೈತೆ. ಓನಮ್ಮ, ಇದೇ ಮನೆ, ಹೊಸ ಮನೆನೇನೆ. ಹ್ಞೂ, ಒಳಗೆ ಇನ್ನೂ ಚೆನ್ನಾಗೈತಂತೆ. ನಾನು ಎಂದೂ ಒಳಕ್ ಹೋಗೇ ಇಲ್ಲ. ಹಾ, ಅವಳ ಮದ್ವೆ ಆಗ್ ಬ ಆದಾಗಿಂದ ನಾನು ಹೋಗೇ ಇಲ್ಲ. ಒಂದೇ ಒಂದ್ಸಲ ಆ ಜಯಕ್ಕೈ ಬಂದಿತ್ತಲ್ಲ, ಜಯಕ್ಕಂಗೆ ಕರ್ಕೊಂಬಂದು ಅಲ್ಲಿ ಹಿಂದೆ ಹಿಂದೆಗಡೆ ಇನ್ನೊಂದು ಬಾಗಿಲೈತೆ, ಆ ಕಡೆ ಕಾಂಪೌಂಡ್ ಮಾಡ್ಕೊಂಡವ್ರಿ, ಅಲ್ಲಿ ಕರ್ಕೊಂಬಂದಿದ್ದೆ ಅಷ್ಟೇನೆ. ಒಳಕ್ಕೂ ಹೋಗ್ಲಿಲ್ಲ, ಹೊರಗೆ ಮಾತಾಡ್ಕೊಂಡು ಅದೇ ಹೋದ್ವಿ. ಇದು ಮುಂದಿನ ಬಾಗ್ಲು, ಇಲ್ಲೇ ಜಾಸ್ತಿ ಓಡಾಡೋದು. ಹ್ಮ್, ಇರು, ತುಂಗ ಇದ್ದಾಳೇನೋ ಮಾತಾಡ್ಸೋಣ. ಇಂಥ ಒಳ್ಳೆ ಮನೆ ಕೊಟ್ಟೆವಳೆ ಅಂತನ ಮೇರಿತಾಳೆ ಆ ಶಾಂತಮ್ಮ. ಹ್ಮ್, ಅವಳು ಗಂಗಾ ಅಲ್ಲಿ ಜಯಮ್ಮ ರಂಡೈನ್ ಮಗನ್ ಮದ್ವೆ ಆಗಿ ಅಲ್ಲಿ ಖುಷಿಯಾಗಿದ್ದಾಳೆ ಹೊಸ ಮನೆ. ಇಲ್ಲೂ ಇವಳಿಗೂನು ಹೊಸ ಮನೆನೇ ಸಿಕ್ತು. ಏನು ಅದೃಷ್ಟನೇ, ಮೂವರು ಹೆಣ್ಮಕ್ಳಾದ್ರೂ. ಹಾ ನೋಡಮ್ಮ, ಮೂರ್ ಜನ ಹೆಣ್ಮಕ್ಳಾದ್ರೂ ಒಳ್ಳೊಳ್ಳೆ ಮನೆಗೆ ಸಿಕ್ಕರು. ನಾನು ಒಬ್ಳೆ ಮಗಳು, ಆದ್ರೆ ನನಗೆ ಅಂತ ಹಳೇ ಮನೆ. ಥು, ನಾವು ಯಾಮಾರ್ಬಿಟ್ವಿ ಗೌರ್ಮೆಂಟ್ ಕೆಲಸ ಅಂತ ಹೇಳಿ. ಹ್ಮ್ ಬೇಜಾರಾಗುತ್ತೆ ಇವ್ರನ್ನೆಲ್ಲ ನೋಡಿದ್ರೆ. ಇವರೆಲ್ಲ ಹೆಂಗ ಇದಾರೆ, ನಾನು ಮಾತ್ರ ಹಿಂಗಿದ್ದೀನಿ ಅಂತನ. ಅದಕ್ಕೆ ನಾನು ಜಾಸ್ತಿ ಇತ್ಲಾಗ ಬರೋದೇ ಇಲ್ಲ. ಹ್ಮ್ ಹೋಗ್ಲಿ ಬಿಡಮ್ಮ, ಬೇಜಾರು ಮಾಡ್ಕೋಬೇಡ. ಕರಿ ಅವ್ರ ಅತ್ತೆ ತುಂಗ ಯಾರನ್ನ ಇದಾರೇನು? ತುಂಗ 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 ತುಂಗ. ಇದೇನಪ್ಪ ಇದು? ಈ ರಮ್ಯಾ ರಮ್ಯಾ ರಮ್ಮಯ್ಯ ಇವ್ರ ಅತ್ತಿಗೆ ಎಲ್ಲ ನಮ್ಮಂತ ಬಂದ್ಬಿಟ್ಟವ್ರೆ. ಏನ್ ಮಾಡ್ತಾರೋ ಏನೋ ಈ ರಮ್ಯಾ ಈ ರಮ್ಯಾ ರಮ್ಮಯ್ಯ ಇಬ್ರು ಸರಿ ಇಲ್ಲ. ಹಾ ದೇಟ್ ಹುಷಾರಾಗಿರ್ಬೇಕು ಇವ್ರ ತಾಯಿ. ತುಂಗ ತುಂಗ, ಏನೇ ಹಂಗ ಯೋಚನೆ ಮಾಡ್ತಾ ಇದೀಯಾ? ಅಲ್ಲ, ನಿಮ್ಮ ಮನೆವರೆಗೂ ಬಂದಿದೀವಿ, ನಿಮ್ಮನ್ನ ಮಾತಾಡ್ಸೋಣ ನೀನ್ ಮಾತಾಡ್ಸೋಣ ಅಂತ ನಮ್ಮ ಅಮ್ಮಯ್ಯ ನಮ್ಮ ಅತ್ತಿಗೆ ಎಲ್ಲರೂ ಸೇರ್ಕೊಂಡು, ನೀನ್ ನೋಡಿದ್ರೆ ಅತ್ಲಾಗ್ ತಿರ್ಕೊಂಡು ನಿಂತ್ಕಂತೀಯಲ್ಲಿ. ಹಾ ಅಯ್ಯೋ ಹಂಗೇನಿಲ್ಲ ರಮ್ಯಾ, ಸುಮ್ಮನೆ ಯೋಚನೆ ಮಾಡ್ತಿದ್ದೆ. ಏನಿಲ್ಲ. ಚೆನ್ನಾಗಿದ್ದೀರಾ ರಾಜಕಯ್ಯ? ಚೆನ್ನಾಗಿದ್ಯಾ ಮಧು? ಚೆನ್ನಾಗಿದ್ದೀರಾ? ಯಾವಾಗ ಬಂದ್ರಿ ಊರಿಗೆ? ಹ್ಞೂನಮ್ಮ, ನಾವು ಚೆನ್ನಾಗಿದ್ದೀವಿ, ನೀನ್ ಚೆನ್ನಾಗಿದ್ದೀಯಾ? ಹಾ ನನಗೇನಕ್ಕ, ಚೆನ್ನಾಗಿದ್ದೀನಿ. ಒಳ್ಳೆ ಮನೆ, ಒಳ್ಳೆ ಗಂಡ, ಅತ್ತೆ ಮಾವ ಎಲ್ಲರೂ ಒಳ್ಳೆಯವರೇನೆ. ನಾನು ಚೆನ್ನಾಗೇ ಇದ್ದೀನಿ, ನೋಡಿದ್ರೆ ಗೊತ್ತಾಗಲ್ವಾ? ನೋಡಿ ಬನ್ನಿ ಒಳಗಡೆ. ಹ್ಞೂನಮ್ಮ, ಎಲ್ಲದಕ್ಕೂ ಅದೃಷ್ಟ ಕೇಳ್ಕೊಂಡ್ ಬಂದಿರ್ಬೇಕು. ನಿಮ್ಮ ಅಕ್ಕೈನು ಒಳ್ಳೆ ಮನೆಗೆ ಸಿಕ್ಕವಳೆ, ನೀನು ಒಳ್ಳೆ ಮನೆಗೆ ಸಿಕ್ಕಿದ್ಯಾ. ಹಾ ಅದೃಷ್ಟ ಮಾಡಿದ್ರಿ ನೋಡು. ಬರೀ ಹೆಣ್ಮಕ್ಳಾದ್ರೂ ನಿಮ್ಮ ಮನೆಗೆ ಒಳ್ಳೊಳ್ಳೆ ಗಂಡುಗಳೇ ಬಂದ್ರು. ಹ್ಮ್ ನನ್ನ ಮಗಳಿಗಂತ ಅದೃಷ್ಟ ಇಲ್ಲ ಬಿಡು. ಏನ್ ಮಾಡಕ್ಕಾಗುತ್ತಕ್ಕ, ಅವ್ರವ್ರ ಹಣೆ ಬರ. ರಮ್ಯಾನು ಒಳ್ಳೆ ಹುಡುಗನೇ ಮದ್ವೆ ಆಗ್ಬೋದಾಗಿತ್ತು, ಆದ್ರೆ ಯಾರೋ ಅವನು ಕೆಲ್ಸ ಕೆಲ್ಸದಾಗಿದ್ದಾನೆ, ಗೌರ್ಮೆಂಟ್ ಕೆಲಸ, ಟೀಚರ್ ಆಗವನೆ ಅಂತ ಹೇಳಿ ನೀವು ಯಾಮಾರ್ಬಿಟ್ಟು. ಹಾ ಈಗ ನೋಡಿ ಅವ್ನು ಮೆಕ್ಯಾನಿಕ್ ಕೆಲಸ ಮಾಡ್ತಾ ಇದ್ದಾನೆ ಅಂತ ಅವ್ನ ಮನೇಲಿ ಇದ್ದಾಳೆ ರಮ್ಯಾ. ಏನ್ ಮಾಡಕ್ಕಾಗುತ್ತೆ ಬಿಡಿ. ಹಾ ಅವ್ರವ್ರು ಪಡ್ಕೊಂಡ್ ಬಂದಿದ್ದು ಅವರಿಗೆ. ಬನ್ನಿ ಒಳಗಡೆ. ಏನತ್ತೆ ಇವ್ರ ಮನೆ ಒಳಗಡೆ ಇಷ್ಟು ಸಖತ್ತಾಗೈತೆ, ಕುತ್ಕೊಂಬಕ್ಕು ಎಲ್ಲದಕ್ಕೂ. ಅಯ್ಯೋ ಅಯ್ಯೋ ಅಯ್ಯೋ, ಇದನ್ನೆಲ್ಲ ನೋಡಿದ್ರೆ ನಮ್ಗಂತೂ ಹೊಟ್ಟೆ ಉರಿತೈತೆ. ಹ್ಮ್ ನಾನು ಇರೋಳೊಬ್ಳು ಮಗಳು, ನಮ್ಮ ರಮ್ಯನು ಒಬ್ಳೇ ಮಗಳು, ಆದ್ರೂ ಅಂತ ಬಡವ್ರ ಮನೆಗೆ ಹಳೇ ಮನೆಗೆ ಹೋದಂಗಾತು. ಈಗ ನೋಡು, ಇವಳು ಮೂರು ಜನ ಹೆಣ್ಮಕ್ಳಾದ್ರೂ ಇಂಥ ಮನೆಗೆ ಸಿಕ್ಕವಳೆ, ಎಲ್ಲದಕ್ಕೂ ಕೇಳ್ಕೊಂಬಂದಿರ್ಬೇಕು. ನಮ್ಮ ರಮ್ಯಂಗೆ ಅಂತ ಅದೃಷ್ಟ ಇಲ್ಲ ಅಲ್ವತ್ತೆ? ಹ್ಞೂ ಕಣೆ ಮಧು, ನೀನು ಹೇಳಿದ್ದು ನೂರಕ್ಕೆ ನೂರು ಸತ್ಯವಾದ ಮಾತು. ನೋಡ್ದ ಮನೆ ಒಳಗೂ ಎಷ್ಟು ಚೆನ್ನಾಗೈತೆ. ಹಾ ಮನೆ ಚೆನ್ನಾಗೈತೆ ರಮ್ಯಾ. ಹಾ ನೀನಂತೂ ನನ್ನ ಮದುವೆ ಆದಾಗಿಂದ ಈ ಕಡೆ ಬರಲೇ ಇಲ್ಲ. ಹಾ ಎಲ್ಲಮ್ಮ, ನಾವು ಕೆಲ್ಸಕ್ಕೆ ಹೋಗೋದಾಗುತ್ತೆ, ಅದಕ್ಕೆ ಬರಕ್ಕೆ ಬಿಡುವಾಗಿರ್ಲಿಲ್ಲ. ಇವತ್ತು ಅಮ್ಮ ಏನು ಮಧುನು ಬಂದಿದ್ರು, ತುಂಗಾರ್ ಮನೆ ನೋಡ್ಬೇಕು ಅಂತಂದ್ರು, ಅದಕ್ಕೆ ಕರ್ಕೊಂಬಂದೆ. ಹಾ ಎಲ್ಲಿ ನಿನ್ ಗಂಡ, ನಿಮ್ಮ ಅತ್ತೆ, ನಿಮ್ಮ ಮಾವ ಯಾರು ಇಲ್ವಾ? ಎಲ್ಲ ಎಲ್ಲೆಲ್ಲ ಹೋಗಿದ್ದಾರೆ. ಕುತ್ಕೊಳ್ರಿ ಅಕ್ಕ, ರಾಜಕಯ್ಯ, ಮಧು ಕುತ್ಕೊಳ್ರಿ. ಸರಿ, ಏನ್ ತಗೊಂತೀರಾ? ಜ್ಯೂಸ್ ಕುಡಿತೀರಾ, ಟೀ ಕುಡಿತೀರಾ, ಕಾಫಿನಾ? ಏನಾದ್ರೂ ಪರವಾಗಿಲ್ಲ, ಟೀನೇ ಮಾಡ್ಕೊಂಬ ಹೋಗು. ಸರಿ ಆಯ್ತು, ಕುತ್ಕೊಂಡಿರಿ. ನಮ್ಮ ಮನೆಯವರು, ನಮ್ಮ ಅತ್ತೆ, ನನ್ನ ಗಂಡ ಎಲ್ಲ ಬರ್ತಾರೆ.
ಹ್ಮ್ ಇಂಥವರೆಲ್ಲನ ಇಂಥ ಮನೆಗೆ ಸೊಸೆಯಾಗಿ ಸಿಗ್ತಾರೆ. ನಾನು ಅಯ್ಯೋ, ನನ್ನ ಜೀವನ ನೆನೆಸ್ಕೊಂಡ್ರೆ ಇದನ್ನೆಲ್ಲ ನೋಡ್ತಾ ಇದ್ವಿ ಹೊಟ್ಟೆ ಉರ್ದೆ ಹೋಗ್ತಿ. ಅದಕ್ಕೆ ನಾನು ಇಷ್ಟು ದಿನ ಈ ಮನೆ ಕಡೆಗೆ ಬಂದೇ ಇರಲಿಲ್ಲ. ನೋಡಿದ್ರೆ ಸುಮ್ಮನೆ ಬೇಜಾರಾಗುತ್ತೆ ಅಂತನ. ಹ್ಮ್ ರಮ್ಯಾ, ಹೋಗ್ಲಿ ಬಿಡೆ, ಅದ್ನೇನ್ ಕತ್ತೆತ್ಕೊಂಡು ಹಂಗೆ ನೋಡ್ತಾ ಇದ್ಯಾ? ಅವಳೇನಾನ ನೋಡಿದ್ರೆ ತುಂಗ ಅವಳದಿಂದ ನಮ್ಮ ಯಾಕೆ ಹೋಗುತ್ತೆ, ನಮ್ಮ ಮನೆ ನೋಡಕ್ ಬಂದೇವ್ರೆ ಇವರು ಅಂತ ನಾ ಈಗಲೇನೆ ಈ ಗೀರೆಕಾಯಿ ಆಗ್ತಾ ಇದ್ದಾಳೆ. ಸುಮ್ನಿರು, ನಾವೇನು ಹೆಂಗಿದ್ದಾಳೆ ಅಂತ ನೋಡಕ್ ಬಂದ್ವಿ ಅಷ್ಟೇನೆ. ಮನೆ ಹೊಸದು ಅಂತ ನಾ ಜಯ್ಯ ಕೈ ಬೇರೆ ಹೇಳ್ತಿತ್ತಲ್ಲ, ಅದಕ್ಕೆ ನೋಡೋಣ ಅಂತ ಬಂದ್ವಿ. ಹ್ಮ್ ನಾನು ಬಂದೇ ಇರ್ಲಿಲ್ಲ ಒಳಕ್ಕಂತೂ. ಅವಾಗ ಆ ಜಯ್ಯ ಕೈ ಕರ್ಕೊಂಬಂದಾಗ ಬಂದಿದ್ದಷ್ಟೇನೆ, ಹೊರಗೆ ನಿಂತ್ಕೊಂಡು ಮಾತಾಡ್ಕೊಂಡು ಹೋಗಿದ್ದಷ್ಟೇನೆ. ಅವತ್ತು ಅವ್ರ ಮಾವ ಇವ್ರ ಮಾವ ಅಯ್ಯಪ್ಪ ಬಾಯಿಗೆ ಬಂದಂಗೆ ಬೈದ. ಅವತ್ತಿಂದ ನಾನು ಬಂದೇ ಇರ್ಲಿಲ್ಲ ಮದ್ವೆ ಆಗ್ಬಿಡಿ ಈ ಊರಿಗೆ ಬಂದಾಗಿಂದ. ಹೆಂಗೋ ನೀವು ಬಂದ್ರಲ್ಲ ನೋಡ್ಬೇಕು ಅಂದ್ರಲ್ಲ, ಅದಕ್ಕೆ ಕರ್ಕೊಂಬಂದೆ ಅಷ್ಟೇನೆ. ಹ್ಮ್ ಹೋಗ್ಲಿ ಬಿಡೆ ರಮ್ಯ. ಅಯ್ಯೋ, ನಿಮ್ಮ ಅನ್ಯ ಹಣೆ ಬರ್ದಲ್ಲೂ ಹೊಸ ಮನೆ ಕಟ್ಟಿಸ್ಬೇಕು ಅನ್ನೋದಿದ್ರೆ ಕಟ್ಸೇ ಕಟ್ಟಿಸ್ತೀರ, ನೀನ್ ಯಾಕೆ ತಲೆ ಕೆಡ್ಸ್ಕೊಂತೀಯ? ಹಾ ಅಯ್ಯೋ ಏನೋ ಬರೀ ಹೆಣ್ಮಕ್ಳಲ್ಲ ಆಸ್ತಿ ಸಿಗುತ್ತೆ ಅಂತ ಮದುವೆ ಮಾಡ್ಕೊಂಡ್ ಬಂದೇವ್ರ ಅಷ್ಟೇನೆ. ಹಾ ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.